ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ವಾನರರು ರಾಕ್ಷಸರ ನಡುವೆ ರಾಮ ರಾವಣರ ನೇತೃತ್ವದಲ್ಲಿಯೇ ಘೋರವಾದ ಯುದ್ಧವು ಪ್ರಾರಂಭವಾಗಿದೆ. ರಣ ನದಿಯೇ ರಕ್ತ ಪ್ರವಾಹದಿಂದ ಹರಿದು ಹೋಗುತ್ತಿದೆ. ರಾವಣನು ಯೋಚಿಸುತ್ತಾನೆ, ನಿಶಾಚರರ ಸಂಹಾರವಾಗಿ ಹೋಯಿತು, ನಾನು ಒಂಟಿಯಾಗಿ ಉಳಿದಿದ್ದೇನೆ. ವಾನರ ಭಲ್ಲೂಕಗಳು ಅನೇಕವಾಗಿವೆ. ಆದ್ದರಿಂದ ಈಗ ಅಪಾರ ಮಾಯೆಯನ್ನು ರಚಿಸಿ ಹೋರಾಡುವೆನು. ರಥವಿಲ್ಲದೆ ರಣರಂಗದ ನೆಲದ ಮೇಲೆ ನಿಂತು ಯುದ್ಧ ಮಾಡುತ್ತಿರುವ ಪ್ರಭುವನ್ನು ದೇವತೆಗಳು ನೋಡಿ ಅವರ ಹೃದಯದಲ್ಲಿ ಭಾರೀ ದುಃಖವುಂಟಾಯಿತು. ದೇವೇಂದ್ರನು ಕೂಡಲೇ ತನ್ನ ರಥವನ್ನು ಕಳಿಸಿಕೊಟ್ಟನು. ಅವನ ಸಾರಥಿ ಮಾತಲಿಯು ಹರ್ಷದಿಂದ ಆ ರಥವನ್ನು ರಾಮನ ಬಳಿಗೆ ತಂದನು. ನಿರುಪಮವೂ ತೇಜೋಮಯವೂ ಆದ ಆ ದಿವ್ಯ ರಥವನ್ನು ಕೋಸಲಾಧೀಶ ಶ್ರೀರಾಮಚಂದ್ರನು ಏರಿದನು. ಅದಕ್ಕೆ ಚಂಚಲವೂ ಮನೋಹರವೂ ಅಜರಾಮರವೂ ಆದ ಮನೋವೇಗದಿಂದ ಸಂಚರಿಸುವ ನಾಲ್ಕು ಕುದುರೆಗಳನ್ನು ಹೂಡಲಾಗಿತ್ತು. ರಥಾರೂಢನಾದ ರಘುನಾಥನನ್ನು ನೋಡಿ ವಾನರರು ವಿಶೇಷವಾದ ಬಲವನ್ನು ಹೊಂದಿ ಹರ್ಷೋಲ್ಲಾಸದಿಂದ ಮುನ್ನುಗ್ಗಿದರು. ಅವರ ಹೊಡೆತಗಳು ಜೋರಾದಾಗ ಸಹಿಸದ ರಾವಣನು ತನ್ನ ಮಾಯೆಯನ್ನು ವಿಸ್ತರಿಸಿದನು. ಆ ಮಾಯೆಯು ಶ್ರೀರಾಮನ ಮುಂದೆ ಯಾವುದೇ ಪರಿಣಾಮ ಬೀರಲಿಲ್ಲ. ಆದರೆ ಲಕ್ಷ್ಮಣ ಸಹಿತ ವಾನರರೆಲ್ಲರೂ ಆ ಮಾಯೆ ನಿಜವೆಂದೇ ತಿಳಿದರು. ಮಾಯಾ ಪ್ರಭಾವದಿಂದ ವಾನರರು ಆ ನಿಶಾಚರರ ಸೈನ್ಯದಲ್ಲಿ ಲಕ್ಷ್ಮಣ ಸಹಿತ ಅನೇಕ ರಾಮರನ್ನು ನೋಡಿದರು. ವಾನರ ಬಲ್ಲೂಕಗಳು ಬಹುಮಂದಿ ಲಕ್ಷ್ಮ ರಾಮ ಲಕ್ಷ್ಮಣರನ್ನು ನೋಡಿ ಮಿಥ್ಯಾ ಭಯಕ್ಕೆ ಒಳಗಾದರು. ಲಕ್ಷ್ಮಣನೂ ಸೇರಿದಂತೆ ಅವರು ಬರೆದ ಚಿತ್ತಾರದಂತೆ ನಿಂತಲ್ಲೇ ನಿಂತು ಬಿಟ್ಟರು. ತನ್ನ ಸೇನೆಯು ಆಶ್ಚರ್ಯಚಕಿತವಾಗಿರುವುದನ್ನು ನೋಡಿ ಕೋಸಲಾಧಿಪತಿ ಶ್ರೀಹರಿಯು ನಕ್ಕು ಶರಸಂಧಾನ ಮಾಡಿ ಕ್ಷಣ ಮಾತ್ರದಲ್ಲಿ ಇಡೀ ರಾಕ್ಷಸಿ ಮಾಯೆಯನ್ನು ತೊಡೆದು ಹಾಕಿದನು. ಇದರಿಂದ ವಾನರ ಸೇನೆಯು ಹರ್ಷಿತವಾಯಿತು. ಆಗ ಶ್ರೀರಾಮನು ಎಲ್ಲರತ್ತ ನೋಡಿ ಗಂಭೀರವಾಗಿ ಇಂತೆಂದನು: ವೀರರಾದ ನೀವೆಲ್ಲರೂ ಬಹಳ ಬಳಲಿದ್ದೀರಿ. ಆದ್ದರಿಂದ ನನಗೂ ರಾವಣನಿಗೂ ನಡೆಯುವ ದ್ವಂದ್ವ ಯುದ್ಧವನ್ನು ನೋಡಿರಿ. ಹೀಗೆ ನುಡಿದು ಶ್ರೀ ರಘುನಾಥನು ಬ್ರಾಹ್ಮಣರ ಚರಣ ಕಮಲಗಳನ್ನು ಮನಸ್ಸಿನಲ್ಲಿ ವಂದಿಸಿ ರಥವನ್ನು ಮುಂದೂಡಿದನು. ಆಗ ರಾವಣನು ಕ್ರೋಧದಿಂದ ಉರಿದೆದ್ದು ಗರ್ಜಿಸುತ್ತಾ ಮುಂದುವರೆದು ಮೂದಲಿಸುತ್ತಾ ಇಂತೆಂದನು.
ಎಲೈ ತಾಪಸಿಯೇ, ಕೇಳು, ನೀನು ಇದುವರೆಗೂ ಗೆದ್ದ ಯೋಧರಂತಲ್ಲ ನಾನು. ರಾವಣನೆಂದು ನನ್ನ ಹೆಸರು, ನನ್ನ ಕೀರ್ತಿ ಲೋಕವಿಖ್ಯಾತ. ಲೋಕಪಾಲಕರು ಕೂಡ ನನ್ನ ಸೆರೆಯಾಳಾಗಿದ್ದಾರೆ. ನೀನು ಖರ ದೂಷಣ ತ್ರಿಶಿರ ವಿರಾಧರನ್ನು ಕೊಂದೆ, ಬಡಪಾಯಿ ವಾಲಿಯನ್ನು ವ್ಯಾಧನಂತೆ ವಧಿಸಿದೆ, ದೊಡ್ಡ ದೊಡ್ಡ ನಿಶಾಚರ ವೀರರನ್ನು ಸಂಹರಿಸಿದೆ, ಕುಂಭಕರ್ಣ ಮೇಘನಾದರನ್ನು ಮುಗಿಸಿದೆ. ಅಯ್ಯ ರಾಜಕುಮಾರ, ಇಂದು ನೀನು ರಣರಂಗದಿಂದ ಓಡಿ ಹೋಗದಿದ್ದರೆ ನಾನು ಆ ಎಲ್ಲ ವೈರವನ್ನು ತೀರಿಸಿಕೊಳ್ಳುತ್ತೇನೆ. ಇಂದು ನಿಜವಾಗಿಯೂ ನಾನು ನಿನ್ನನ್ನು ಯಮನಿಗೆ ಒಪ್ಪಿಸುತ್ತೇನೆ, ಏಕೆಂದರೆ ನೀನು ಪ್ರಚಂಡ ರಾವಣನ ಪಾಲಾಗಿರುವೆ. ರಾವಣನ ದುರ್ವಚನಗಳನ್ನು ಕೇಳಿ ಇವನು ಕಾಲವಶನಾಗಿದ್ದಾನೆಂದು ಭಾವಿಸಿ ಕೃಪಾಳುವಾದ ಶ್ರೀರಾಮನು ನಕ್ಕು ಇಂತು ನುಡಿದನು. ನೀನು ಹೇಳಿದಂತೆಯೇ ಬಹಳ ದೊಡ್ಡವನು ನಿಜವೇ, ಆದರೆ ಈಗ ನೀನು ವ್ಯರ್ಥವಾಗಿ ಬಾಯಿಗೆ ಬಂದ ಹಾಗೆ ಹೇಳಬೇಡ. ನಿನ್ನ ಪೌರುಷವನ್ನು ತೋರು. ನಿರರ್ಥಕವಾಗಿ ಆಲಾಪಿಸಿ ನಿನ್ನ ಸುಯಶವನ್ನು ನಾಶ ಮಾಡಿಕೊಳ್ಳಬೇಡ. ಕ್ಷಮಿಸು, ನಿನಗೆ ನೀತಿಯನ್ನು ಹೇಳುತ್ತೇನೆ, ಕೇಳು. ಪ್ರಪಂಚದಲ್ಲಿ ಮೂರು ವಿಧವಾದ ಪುರುಷರಿರುತ್ತಾರೆ. ಅವರು ಗುಲಾಬಿ, ಮಾವು ಮತ್ತು ಹಲಸಿನ ಹಣ್ಣಿನಂತಿರುತ್ತಾರೆ. ಗುಲಾಬಿಯು ಕೇವಲ ಹೂ ಮಾತ್ರ ಕೊಡುತ್ತದೆ, ಫಲವಿರುವುದಿಲ್ಲ. ಮಾವು ಹೂಗಳನ್ನೂ ಹಾಗೂ ಹಣ್ಣುಗಳನ್ನೂ ಕೊಡುತ್ತದೆ. ಹಲಸಾದರೂ ಕೇವಲ ಹಣ್ಣನ್ನು ಮಾತ್ರ ಕೊಡುತ್ತದೆ. ಹೀಗೆಯೇ ಪುರುಷರಲ್ಲಿ ಕೆಲವರು ಕೇವಲ ಮಾತನಾಡುತ್ತಾರೆ, ಆದರೆ ಏನೂ ಮಾಡುವುದಿಲ್ಲ, ಗುಲಾಬಿಯಂತೆ. ಇನ್ನು ಕೆಲವರು ಆಡುತ್ತಾರೆ ಹಾಗೂ ಅದನ್ನು ಆಚರಿಸುತ್ತಾರೆ, ಮಾವಿನಂತೆ. ಮೂರನೆಯವರು ಮಾತನಾಡುವುದಿಲ್ಲ, ಆದರೆ ಮಾಡಿ ತೋರಿಸುತ್ತಾರೆ, ಹಲಸಿನಂತೆ. ಶ್ರೀರಾಮನ ಮಾತನ್ನು ಕೇಳಿ ರಾವಣನು ನಕ್ಕು ನುಡಿದನು. ಓಹೋ, ನೀನು ನನಗೆ ಜ್ಞಾನೋಪದೇಶ ಮಾಡುತ್ತಿರುವೆಯಾ? ಮೊದಲು ವೈರ ಕಟ್ಟಿಕೊಂಡಾಗ ಹೆದರದೆ ಯುದ್ಧಕ್ಕೆ ಸಿದ್ಧನಾದೆ, ಈಗ ನಿನಗೆ ಪ್ರಾಣಗಳು ಪ್ರಿಯವಾದವೆ. ಹೀಗೆ ಒಬ್ಬರನ್ನೊಬ್ಬರು ಮೂದಲಿಸುತ್ತಾ ರಾಮ ರಾವಣರು ಯುದ್ಧದಲ್ಲಿ ಎದುರಾದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.
Shriram Shriram.